ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಆ ಜೈ ಭೀಮ್ ಆ ಶಬ್ದದಲ್ಲೇ ಒಂಥರದ ತಾಕತ್ತು ಅಡಗಿದೆ. ಆ ಶಬ್ದದಲ್ಲೇ ತಾಕತ್ತು ಅಡಗಿದೆ. ಆ ಶಬ್ದ ಇಡೀ ಸಮಾಜನ, ಜಗತ್ತನ್ನೇ ತನ್ನೆಡೆಗೆ ಸೆಳೆದು ಒಳ್ಳೆಯದನ್ನು ಬೋಧಿಸುತ್ತೆ, ಒಳ್ಳೆಯದನ್ನು ಹೇಳುತ್ತೆ. ನಮ್ಮ ಬಾಬಾ ಸಾಹೇಬ್ ambedkar ಅವರಿಗೆ ಬುದ್ಧರ ಗುರುಗಳು, ಗೌತಮ ಬುದ್ಧರೇ ಬಾಬಾ ಸಾಹೇಬರ ಗುರುಗಳು. ಬಾಬಾ ಸಾಹೇಬರಿಗೆ ಅವ್ರಿಗೆ ಗುರುಗಳು ಅಂದಮೇಲೆ ಅವರ ತತ್ವ, ಸಿದ್ಧಾಂತ, ಆದರ್ಶಗಳೆಲ್ಲ ನಾವೆಲ್ಲ ಮೈಗೂಡಿಸ್ಕೊಳ್ಬೇಕಾದಂಥ ಜವಾಬ್ದಾರಿ, ಹೊಣೆಗಾರಿಕೆ ನಮ್ಮ ಮೇಲೆಲ್ಲ ಇದೆ. ಏನು ಈ ಒಂದು ಜಾಗದಲ್ಲಿ ಈ ಭೂಮಿಯ ಮಾಲೀಕರಾದಂಥ ಸುರೇಶ್ ಕುಮಾರ್ ಅವರು, ನಟರಾಜು ಮತ್ತು ಈ ಗ್ರಾಮದ ಹಲವರು, ದೇವರಾಜು ಅವರವರು ಸೇರಿದಂಗೆ ಏನು ಇಲ್ಲಿ ಒಂದು ನಳಂದ ಬೌದ್ಧ ವಿಶ್ವವಿದ್ಯಾನಿಲಯವನ್ನು, ಬೌದ್ಧ ವಿಹಾರವನ್ನು ಕಟ್ಟಿ ಇಲ್ಲಿ ಬುದ್ಧನ ಸಂದೇಶಗಳನ್ನು, ಶಾಂತಿ, ಪ್ರೀತಿ, ಕರುಣೆಯಂತಹ ಸಂದೇಶಗಳನ್ನು ಸಾರೋದ್ರೊಟ್ಟಿಗೆ ವೈಚಾರಿಕವಾದ ಶಿಕ್ಷಣವನ್ನು ಕೊಡಲಿಕ್ಕೆ ಏನು ಇಲ್ಲಿ 3 ಎಕರೆಯಷ್ಟು ಭೂಮಿಯನ್ನು ದಾನ ಮಾಡಿದಾರೋ ಅವರಿಗೆ ಮೊಟ್ಟ ಮೊದಲಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಈ ಕಾಲದಲ್ಲಿ ಯಾರಪ್ಪ ದಾನ ಮಾಡೋರು ಭೂಮಿನ? ತುಂಬ ಕಡಿಮೆ. 1 ರೂಪಾಯಿ ಕಾಸು ಇಸ್ಕೊಳ್ಳದೆ ಉಚಿತವಾಗಿ ಇವತ್ತು ನಳಂದ ಬೌದ್ಧ ವಿಹಾರ ಇಲ್ಲಿ ನಮ್ಮ ಭೂಮಿಯಲ್ಲಿ ನಡೀಲಿ, ನಮ್ಮ ಭೂಮಿಯನ್ನು ಉಚಿತವಾಗಿ ಬಿಟ್ಕೊಡ್ತೀವಿ, ಈ ಭೂಮಿ ಮುಖಾಂತರ ಇಡೀ ಜಗತ್ತಿಗೆ ಬುದ್ಧನ, ambedkar ಅವರ ಸಂದೇಶಗಳನ್ನು ಸಾರೋಣ, ವಿಸ್ತರಿಸೋಣ, ಅದನ್ನು ಅನುಸರಿಸೋಣ, ಅದರಿಂದ ಇಡೀ ಇಡೀ ಜೀವ ಸಂಕುಲವೇ ನೆಮ್ಮದಿ, ಶಾಂತಿ, ಸುಖದಿಂದ ಬದುಕಲಿ, ಬಾಳಲಿ ಅನ್ನೋ ಒಂದು ಮಹದಾಶೆಯಿಂದ ಇಲ್ಲಿ ಭೂಮಿಯನ್ನು ಉಚಿತವಾಗಿ ಕೊಡುಗೆ ನೀಡ್ತಾ ಇರೋಂಥದ್ದು. ಆ ಕಾರಣಕ್ಕಾಗಿ ನಾನು ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಮತ್ತು ಇವತ್ತೇನು ಇವೆಲ್ಲ ನಾವೆಲ್ಲ ಸೇರಿದ್ದೀವಿ, ಅದು ಕಾರಣ ಕೂಡ ಇದೆ. ಇದು ನಾವು ಪಾಸಿಟಿವ್ ಆಗಿ ತಗೊಳ್ಬೇಕಾಗತ್ತೆ. ಯಾರು ಏನೇ ಕಿತಾಪತಿ ಮಾಡಿದ್ರು ನಾವು ಒಂದು ಪಾಸಿಟಿವ್ ಆಗಿ ತಗೊಳ್ಬೇಕಾಗತ್ತೆ. ನಮ್ಮ purushotham ಅವ್ರು ಹೇಳ್ದಂಗೆ ನಾವು ಮೈ ಮರ್ತಿದ್ವಿ. ಯಾವತ್ತೂ ಈ ಒಂದು ಕಾರ್ಯಕ್ರಮಕ್ಕೆ ಅಡಿಗಲ್ಲು ಹಾಕಿ ನಾವು ಚಾಲನೆ ಕೊಡಬೇಕಾಗಿತ್ತು. ಅಲ್ಲಿ ಯಾರೋ ಸ್ವಾಮೀಜಿಗಳು ಅಧರ್ಮವನ್ನು ಬೋಧಿಸುವ, ವರ್ಣಾಶ್ರಮ ಪದ್ಧತಿಯನ್ನು ಏರುವ, ಮನುಷ್ಯರ ನಡುವೆ ಭಿನ್ನಾಭಿಪ್ರಾಯಗಳನ್ನು ಹುಟ್ಟಾಕುವ ಜಾತಿ ಧರ್ಮದ ಹೆಸರಿನಲ್ಲಿ ಅಂತಹ ನೀಚರು ಇಲ್ಲಿ ಬಂದು ಏನೋ ರಾಮಂದು ಒಂದು ಯಾವುದೇ ಇತಿಹಾಸ ಇಲ್ಲದ ಕೇವಲ ಕಪೋಲ ಕಲ್ಪಿತ ಒಂದು ಕಥೆಯಲ್ಲಿ ಬಂದಂಥ ರಾಮನನ್ನು ಆಧರಿಸ್ಕೊಂಡು ಅವರ ಹೆಸರಿನಲ್ಲಿ ಇಲ್ಲೆಲ್ಲ ಒಂದು ಕಲ್ಲು ಸಿಕ್ತು ಅಂತೇಳಿ ಕಪೋಲ ಕಲ್ಪಿತವಾದಂಥ ಒಂದು ಕ್ರಿಯೇಟಿವಿಟಿ ವಿಷಯಗಳನ್ನೆಲ್ಲ ತಗೊಂಡು ಅಲ್ಲಿ ಕಲ್ಲು ಸಿಕ್ಕಿರೋದು ಸಿಕ್ಕದೇ ಇರೋದು ಯಾರಿಗೆ ಗೊತ್ತು? ಎಲ್ಲಿಂದಲೋ ಕಲ್ಲು ತಂದ್ಬಿಟ್ಟು ಇಲ್ಲೇ ಸಿಕ್ತು ಅಂತೇಳಿ ಸುಳ್ಳು ಹೇಳಿ ಇಲ್ಲೇ ನಾವು ರಾಮ ಮಂದಿರ ಮಾಡ್ತೀವಿ ಅಂತೇಳಿ ಇದೆಲ್ಲ ಭಾಳಷ್ಟು ಪ್ಲ್ಯಾನ್ ನಡೆದಿದೆ. RSS ಕಚೇರಿಯಲ್ಲಿ ಇದರ ಈ ಕಾರ್ಯಚಟುವಟಿಕೆಗಳ ಬಗ್ಗೆ ಭಾಳಷ್ಟು ಪ್ಲ್ಯಾನ್ ನಡೆದಿದೆ. ಇಲ್ಲೆಲ್ಲ ಸರ್ಕಾರಿ ಭೂಮಿ ಇದೆ. ಇಲ್ಲಿ ಅಕ್ಕಪಕ್ಕದ ಊರಿನವರು 180 ಎಕರೆ, ಸುಮಾರು 180 ಎಕರೆಗೂ 600 ಎಕರೆಗೂ ಹೆಚ್ಚು ಇಲ್ಲಿ ಸರ್ಕಾರಿ ಭೂಮಿ ಸುತ್ತಮುತ್ತ ಇದೆ. ಕೆಲವರಿಗೆ ಖಾತೆ ಆಗಿದೆ, ಕೆಲವರು ಅನುಭವದಲ್ಲಿದ್ದಾರೆ ಸುತ್ತಮುತ್ತಲಿನ ರೈತರು. ಸೊ ಆ ರೈತರಿಗೆ ಒಂದಷ್ಟು ಆಮಿಷ ಒಡ್ಡಿ ದುಡ್ಡು ಕಾಸು ಕೊಟ್ಟು ಎಲ್ಲನೂ ಕಬಳಿಸ್ಬೇಕು ಅನ್ನೋ ಹುನ್ನಾರ ಇಟ್ಕೊಂಡು ಒಂದು ಕಡೆ ಭೂಮಿಯನ್ನು ಕಬಳಿಸ್ತಾ, ಇನ್ನೊಂದು ಕಡೆ ಮೌಢ್ಯವನ್ನು ಅಂಧಕಾರವನ್ನು ಬಿತ್ತದ ಜನರಲ್ಲಿ ಮತ್ತೆ ಜನರನ್ನು ಅಂಧಕಾರಕ್ಕೆ ತಗೊಂಡು ಹೋಗುವಂಥ ಒಂದು ಏನು ಹುನ್ನಾರ ಸಂಚು ನಡೆದಿದೆಯೋ ಅದಕ್ಕೆ ಇವತ್ತು ನಾವೆಲ್ಲ ಸೇರಿ ಬ್ರೇಕ್ ಕೊಟ್ಟಿದ್ದೀವಿ, ಅದಕ್ಕೆ ತಡೆ ಒಡ್ಡಿದ್ದೀವಿ. ಇದೇ ಬಾಬಾ ಸಾಹೇಬರ ಸಿದ್ಧಾಂತ, ಇದೇ ಬಾಬಾ ಸಾಹೇಬರ ಆಲೋಚನೆ, ಇದೇ ಬಾಬಾ ಸಾಹೇಬರ ಚಿಂತನೆ. ಆ ಕೆಲಸನ ನಾವೆಲ್ಲ ಇವತ್ತು ಮಾಡಿದ್ದೀವಿ. ಈ ದಿಕ್ಕಿನಲ್ಲಿ ವೈಚಾರಿಕವಾಗಿ ನಾವು ಆಲೋಚನೆ ಮಾಡೋದನ್ನು ಬಾಬಾ ಸಾಹೇಬರಿಂದ ಕಲ್ತಿರುವಂಥದ್ದು, ತಿಳ್ಕೊಂಡಿರುವಂಥದ್ದು. ಆ ದಿಕ್ಕಿನಲ್ಲೇ ಮುನ್ನಡಿಬೇಕಾಗಿದೆ. ಆ ಕಾರಣಕ್ಕಾಗಿ ಇವತ್ತೇನು ಅಂಧಕಾರವನ್ನು ಬಿತ್ತಲಿಕ್ಕೆ ಬಂದಂಥ ಸ್ವಾಮೀಜಿ ಅವರ ನಡೆ ಸಮಾಜವನ್ನು ಒಡೆಯುವ ನೋಡಿ, ಈಗ ಇದು ಒಟ್ಟಾಸ್ತಿ, 4 ಜನ ಅಣ್ಣ ತಮ್ಮದಿರು, ಇಲ್ಲಿ ಹೆಣ್ಮಕ್ಳಿಗೂ ಭಾಗ ಕೊಟ್ಟಿಲ್ಲ. ನಮ್ಮ ರಾಮದಾಸ್ ಅಣ್ಣವರು ಅವರೊಬ್ಬರೇ ವಿದ್ಯಾವಂತರು, ಉಳಿದ ಅಣ್ಣ ತಮ್ಮದಿರು ಯಾರು ಎಲ್ಲ ಅವಿದ್ಯಾವಂತರು. ಎಲ್ಲರನ್ನೂ ಕೂರಿಸ್ಕೊಂಡು ಮಾತಾಡಿ, ಏನರಪ್ಪ ನಿಮ್ಗೆ ಯಾವ ಕಡೆ ಭಾಗ ಬೇಕು, ಯಾರು ಹೆಣ್ಮಕ್ಳಿಗೆ ಯಾವ ಕಡೆ ಭಾಗ ಕೊಡೋಣ ಅಂತೇಳಿ ಅನ್ಯೋನ್ಯತೆಯಿಂದ ಮಾಡಬೇಕಾಗಿತ್ತು. ಹಂಗೆ ಮಾಡಿಲ್ಲ. ಅವ್ರು ಸ್ವಲ್ಪ ಬುದ್ಧಿವಂತರು, ವಿದ್ಯಾವಂತರು ಅಂತೇಳಿ ಅವ್ರಿಗೆ ಇಷ್ಟ ಬಂದಂಗೆ ಮಾಡಿಬಿಟ್ರು. ಇವತ್ತು ಅದು ಸಿವಿಲ್ ಕೋರ್ಟ್ಗೆ ಹೋಗಿದೆ. ಈಗೇನಲ್ಲಿ ರಾಮ ಮಂದಿರ ಪೂಜೆ ಮಾಡೋಕ್ಕೆ ಬಂದಿದ್ದಾರೋ ಆ ಭೂಮಿ ವಿವಾದಿತ ಸ್ಥಳ. It is very important point. ಅದು ವಿವಾದಿತ ಸ್ಥಳ, ಈಗಾಗಲೇ ಕೋರ್ಟ್ಗೆ ಹೋಗಿದೆ. ಅದು ಒಂದು ವಿವಾದಿತ ಸ್ಥಳದಲ್ಲಿ ಯಾರೇ ಬಂದು ಪೂಜೆ ಮಾಡಲಿ, ದೇವಸ್ಥಾನ ಕಟ್ಟಲಿ, ಮತ್ತೊಂದು ಮಾಡಲಿ, ತಪ್ಪಲ್ವಾ ಅದು? ಸಂವಿಧಾನ ಏನು ಹೇಳುತ್ತೆ? ವಿವಾದಿತ ಸ್ಥಳದಲ್ಲಿ ಕೋಮು ಗಲಭೆಗಳನ್ನ ಹುಟ್ಟಾಕಂಗಿಲ್ಲ, ಅಲ್ಲಿ ಯಾವ ಕಾರ್ಯಕ್ರಮಗಳನ್ನು ಮಾಡೋಂಗಿಲ್ಲ. ಈಗಾಗಲೇ ಅವರು ಇಂಜೆಕ್ಷನ್ ಆರ್ಡ್ರಿಗೆ ಕೇಳಿದ್ದಾರೆ ಕೋರ್ಟಲ್ಲಿ, ಅವ್ರಿಗಿನ್ನೂ ಸಿಕ್ಕಿಲ್ಲ, ಇವತ್ತು ನಾಳೆ ಸಿಗ್ಬೋದು. ಆ ಜಾಗದಲ್ಲಿ ಏನೂ ಕಾರ್ಯಕ್ರಮಗಳು ನಡೆಯಂಗಿಲ್ಲ, ಅದಕ್ಕೆಲ್ಲ ಕೋರ್ಟ್ಗೆ ಹೋಗಿದ್ದಾರೆ ಸಂಬಂಧಪಟ್ಟಂಥವ್ರು, ಆ ಕುಟುಂಬದ ಸದಸ್ಯರು ಕೋರ್ಟ್ಗೆ ಹೋಗಿದ್ದಾರೆ. ಈ ನಡುವೆ ಕೂಡ ನಮ್ಮ ಸ್ಥಳೀಯ ಸಂಸದರು, ಶಾಸಕರು ಬುದ್ಧಿ ಹೇಳಬೇಕು. ವಿವಾದಿತ ಸ್ಥಳದಲ್ಲಿ ನಾವೆಲ್ಲ ಬಂದರೆ ಅದು ಬೇರೆ ಥರ ಆಗುತ್ತೆ, ನಮ್ಮ ಮೇಲೂ ಕೇಸ್ ಆಗುತ್ತೆ ಅನ್ನೋ ಕಾಮನ್ ಸೆನ್ಸ್ ಇರ್ಬೇಕು ರೀ ಸ್ಥಳೀಯ ಸಂಸದರಿಗೆ, ಶಾಸಕರಿಗೆ. ಯಾವುದೇ ಒಂದು ವಿವಾದಿತ ಸ್ಥಳಕ್ಕೆ ಬರೋದು ಎಷ್ಟು ಮಟ್ಟಕ್ಕೆ ಸರಿ? ಅವರು ಮೂರ್ಖತನ ಅಲ್ವಾ ಅದು? ಅವ್ರಿಗೂ ಅಲ್ಪ ಸ್ವಲ್ಪ ಕಾನೂನು ಗೊತ್ತಿದೆ. ಯಾವುದೇ ವಿವಾದಿತ ಸ್ಥಳದಲ್ಲಿ ಯಾವುದೇ ಕಾರ್ಯಚಟುವಟಿಕೆಗಳು ನಡೆಸೋದು ತಪ್ಪು, ಕಾನೂನು ಬಾಹಿರ ಅಂತ ಅವ್ರಿಗೂ ಗೊತ್ತಿಲ್ವಾ? ಅಷ್ಟು ದಡ್ರ ಅವರು. ಆದರೂ ಬರ್ತಾರೆ, ಮಾಡೋಕ್ಕೆಲ್ಲ ಸಿದ್ಧತೆ ಮಾಡ್ತಾರೆ ಅಂದರೆ ಅರ್ಥ ಏನು?
ಹಂಗಾಗಿ ಅವರು ಕೂಡ ತಿಳ್ಕೋಬೇಕು, ವಿವಾದಿತನ ಬಗೆಹರಿಸೋದಕ್ಕೆ ಸಂಸದರು ಶಾಸಕರಾಗಿರೋದು, ಸಮಸ್ಯೆಗಳನ್ನ ಬಗೆಹರಿಸೋಕ್ಕೆ ಅವರು ಶಾಸಕರಾಗಿರೋದು, ಸಂಸದರಾಗಿರೋದು, ಸಮಸ್ಯೆಗಳನ್ನ ಹುಟ್ಟಾಕಕ್ಕಲ್ಲ. ಹಂಗಾಗಿ ಈಗಲಾದರೂ ಮಾನ್ಯ ಶಾಸಕರು ಮತ್ತು ಸಂಸದರು ಈಗಲಾದರೂ ಈ ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ಇಲ್ಲಿ ಮತ್ತೊಂದು ಕೋಮು ದ್ವೇಷಗಳನ್ನ ಹರಡುವಂಥ ಕಾರ್ಯಕ್ರಮಗಳಿಗೆ ದಯಮಾಡಿ ಅವ್ರು ಬರಬಾರ್ದು. ಸಮಾಜಮುಖಿ ಕಾರ್ಯಕ್ರಮಗಳಿಗೆ ಬರಲಿ, ಸಮಾಜವನ್ನು ಕಟ್ಟುವ, ಸಮಾಜಕ್ಕೆ ಒಳಿತನ್ನು ಮಾಡುವ ಕಾರ್ಯಕ್ರಮಗಳಿಗೆ ಬರಲಿ, ನಾವು ಸ್ವಾಗತಿಸೋಣ, ನಾವು ಗೌರವಿಸೋಣ. ಆದರೆ ಇಲ್ಲಿ ವಿವಾದಿತ ಸ್ಥಳಕ್ಕೆ ಬಂದು ಇಲ್ಲೆಲ್ಲ ಇಲ್ಲದೇ ಇರೋ ಸಮಸ್ಯೆಗಳನ್ನ ಹುಟ್ಟಾಕಿ ಯಾರ್ಯಾರ ಮಾತನ್ನು ಕೇಳ್ಕೊಂಡು ಇಲ್ಲೆಲ್ಲ ಬಂದರೆ ಅದಕ್ಕೆ ಅವ್ರಿಗೆ ಶೋಭೆ ಅಲ್ಲ, ಅವರ ಗೌರವಕ್ಕೆ ಅದು ಧಕ್ಕೆ. ಆ ಕಾರಣಕ್ಕಾಗಿ ಅವರಲ್ಲೂ ನಾನು ಮನವಿ ಮಾಡ್ತಾ, ಇಂಥ ಒಂದು ವಿವಾದ ಸ್ಥಳಕ್ಕೆ ಬಂದು ಯಾವುದೇ ಕಾರ್ಯಚಟುವಟಿಕೆ ನಡೆಸದೆ ಈ ಗ್ರಾಮವನ್ನು ಮೊದಲಿಂದ ಏನೋ ಒಂದು ಶಾಂತಿ ಸುವ್ಯವಸ್ಥೆ ಕಾಪಾಡ್ಕೊ ಬಂದಿತ್ತು, ಅಂಥ ಒಂದು ಶಾಂತಿ ಸುವ್ಯವಸ್ಥೆನ ಕಾಪಾಡುವ ನಿಟ್ಟಿನಲ್ಲಿ ಅವರು ಕ್ರಮ ವಹಿಸಬೇಕು. ನಮ್ಮ ರಾಮದಾಸಣ್ಣವ್ರಿಗೆ ಬುದ್ಧಿ ಹೇಳಿ, ಏ ನಿಮ್ಗೆ ಅದ್ಯಾರೋ ಅಕ್ಕ ತಂಗಿರಿಗೆ ಜಮೀನೇ ಕೊಡದೆ ಭಾಗ ಕೊಡದೆ ನೀನೇ ಹೊಡ್ಕೊಂಡಿದೆ ಅಂತಲ್ಲಪ್ಪ, ಯಾಕೆ ಹಿಂಗೆ ಮಾಡಿದೆ ಅಂತ ನಮ್ಮ ರಾಮದಾಸಣ್ಣನ ಬುದ್ಧಿ ಹೇಳಿ. ನೀವು ಒಂದು ಮನೆಯವರು ಕಿತ್ತಾಡಬೇಡಿ ಕಣ್ರೆ ಅಂತ ಬುದ್ಧಿ ಹೇಳಿ. ನೀವು ಒಂದು ಮನೆಯವರು ಕಚ್ಚಾಡಬೇಡಿ ಕಣ್ರಪ್ಪ, ಜಗಳಾಡಬೇಡಿ, ಯಾರ್ಯಾರಿಗೆ ಎಲ್ಲೆಲ್ಲಿ ಏನು ಬೇಕೋ ಹಂಚ್ಕೊಂಡು ನೆಮ್ಮದಿಯಾಗಿ ಸುಖವಾಗಿ ಬಾಳಿ. ರಾಮ ಇಲ್ಲೆಲ್ಲ ಇನ್ನೊಂದು ಕಡೆ ಇರ್ತಾನೆ, ಅದಕ್ಕೆ ತಲೆ ಕೆಡ್ಸ್ಕೊಬೇಡ್ರಪ್ಪ, ಎಲ್ಲ ನೆಮ್ಮದಿಯಾಗಿ ಸುಖವಾಗಿರಿ, ಇಲ್ಲೆಲ್ಲ ಕೋಮು ಗಲಭೆ ಅದು ಇದು ಆಗೋದು ಬೇಡ, ಒಂದು ಮನೆಯಲ್ಲೇ ನೀವು ಕಿತ್ತಾಡೋದು ಬೇಡ ಅಂತೇಳಿ ಬುದ್ಧಿ ಹೇಳಿ, ಆಗ ಒಪ್ಪೋಣ. ಅದು ಬಿಟ್ಬಿಟ್ಟು ಎತ್ತು ಕಟ್ಬಿಟ್ಟು ಇವರು ಅಣ್ಣ ತಮ್ಮದಿರ್ನೆಲ್ಲ ಒಂದು ಕಡೆ ಮಾಡಿಬಿಟ್ಟು ಅವ್ರು ಒಬ್ಬರನ್ನೇ ಒಂದು ಕಡೆ ಕರ್ಕೊಂಡೋಗಿ ಬೇಕಾ ಇದು? ಸರಿನಾ ಇದು? ಒಬ್ಬರು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಶಾಸಕರು ಸಂಸದರು ಮಾಡೋಂಥ ಕೆಲಸವ ಇದು? ಹಂಗಾಗಿ ನಾವೆಲ್ಲ ಖಂಡಿಸಲೇಬೇಕಿಲ್ಲ, ಇಂಥ ನಡವಳಿಕೆ ಚಟುವಟಿಕೆಗಳನ್ನ ಖಂಡಿಸಲೇಬೇಕಾಗತ್ತೆ. ಹಂಗಾಗಿ ಜವಾಬ್ದಾರಿ, ಅವ್ರಿಗೊಂದು ಜವಾಬ್ದಾರಿ ಇದೆ. ಜನ ಓಟ್ ಹಾಕಿರೋದು ಯಾಕೆ? ಒಳ್ಳೇದು ಮಾಡೋಕ್ಕೆ, ಕೆಟ್ಟದ್ದು ಮಾಡೋಕೆ ಓಟ್ ಹಾಕಿರೋದು ಜನ. ಹಂಗಾಗಿ ಅವರು ಅರ್ಥ ಮಾಡ್ಕೋಬೇಕು, ಯಾವುದೇ ಕಾರಣಕ್ಕೂ ಅವ್ರು ಇಲ್ಲಿಗೆ ಬರಬಾರ್ದು. ಮತ್ತು ಒಂದು ವೇಳೆ ಬಂದರೂ ಕೂಡ ಈಗೆಲ್ಲ ವಿವಾದಿತ ಜಾಗ ಅದು, ಆ ಮನೆಯವರೇ ಏನು ಬೇಕಾದ್ರೂ ವಿರೋಧಿಸ್ಬೋದು, ಪ್ರತಿಕ್ರಿಯಿಸ್ಬೋದು, ಹೋರಾಟ ನಡೀಬೋದು, ಇನ್ನೇನೋ ಅನಾಹುತಗಳಾಗ್ಬೋದು. ಆಗ ಎಲ್ಲದಕ್ಕೂ ಜಿಲ್ಲಾಡಳಿತ, ಸರ್ಕಾರ ಹೊಣೆ ಆಗುತ್ತೆ, ಸಂಸದರು ಹೊಣೆ ಆಗ್ತಾರೆ, ಶಾಸಕರು ಹೊಣೆ ಆಗ್ತಾರೆ. ಹಂಗಾಗಿ ಅವರು ಇಂಥದಕ್ಕೆಲ್ಲ ಅವಕಾಶ ಮಾಡಿಕೊಡ್ಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನಾನು ವೈಯಕ್ತಿಕವಾಗಿ ಮನವಿ ಮಾಡ್ತಾ, ತಾವೆಲ್ಲ ಬಂದು ಏನಿವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಈ ರೀತಿಯಲ್ಲಿ ಒಂದು ಅಡಿಪಾಯ ಹಾಕೋದಕ್ಕೆ ತಾವೆಲ್ಲ ಮೂಲ ಕಾರಣಕರ್ತರಾಗಿದ್ದೀರಿ. ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಅಭಿನಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ನಮೋ ಬುದ್ಧಾಯ.